ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ. ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರುಚರಿತ್ರೆಯಲ್ಲಿ ಕೊನೆಯ ಅಧ್ಯಾಯ ಐವತ್ತ್ಮೂರು. ನಾಮಧಾರಕನು ಶ್ರೀ ಗುರುಚರಿತ್ರೆ ಗ್ರಂಥವನ್ನು ಭಕ್ತಿಯಿಂದ ಕಣ್ಣುಗಳಿಗೊತ್ತಿಕೊಂಡು ನಮಿಸಿ ಮೈಮರೆತು ಸಮಾಧಿ ಸ್ಥಿತಿ ತಲುಪಿದನು. ಸಿದ್ಧಮುನಿಗಳು ಆತನನ್ನು ಆಲಂಗಿಸಿಕೊಂಡು, ಮಗು, ನೀನು ಶ್ರೀ ಗುರು ಮಹಿಮೆಯನ್ನು ಶ್ರದ್ಧಾವಂತರಿಗೆ ಪ್ರಚಾರಪಡಿಸಬೇಕು. ಶ್ರೀ ಗುರುಚರಿತ್ರೆ ಸಪ್ತಾಹ ವಿಧಿಯನ್ನು ನಿನಗೆ ತಿಳಿಸುವೆ ಎಂದು ಹೇಳಿದರು. ಪಾರಾಯಣ ವಿಧಿ. ಶ್ರೀ ಗುರುಚರಿತ್ರೆಯನ್ನು ಏಕಾಗ್ರತೆಯಿಂದ ಪಾರಾಯಣ ಮಾಡಬೇಕು. ಸ್ನಾನಾದಿಗಳನ್ನು ಮುಗಿಸಿ ಗುರುಗಳನ್ನು ಪೂಜಿಸಿ ಶುಭ ದಿನದಂದು ಆರಂಭ ಮಾಡಬೇಕು. ಪೂರ್ವಾಭಿಮುಖವಾಗಿ ಕುಳಿತು ಪಾರಾಯಣವನ್ನು ಮಾಡಬೇಕು. ಪುಸ್ತಕದಲ್ಲಿ ಶ್ರೀ ಗುರು ಸನ್ನಿಧಾನವಿರುತ್ತದೆ. ಪಾರಾಯಣವನ್ನು ಮಾಡುವ ಸಪ್ತಾಹ ಕ್ರಮ ಹೀಗಿದೆ. ಮೊದಲನೆಯ ದಿನ ಅಥವಾ ಗುರುವಾರ ಒಂದರಿಂದ ಒಂಬತ್ತು ಅಧ್ಯಾಯಗಳು, ಎರಡನೆಯ ದಿನ ಹತ್ತರಿಂದ ಇಪ್ಪತ್ತೊಂದು ಅಧ್ಯಾಯಗಳು, ಮೂರನೆಯ ದಿನ ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತು ಅಧ್ಯಾಯಗಳು, ನಾಲ್ಕನೆಯ ದಿನ ಮೂವತ್ತರಿಂದ ಮೂವತ್ತೈದು ಅಧ್ಯಾಯಗಳು, ಐದನೆಯ ದಿನ ಮೂವತ್ತಾರರಿಂದ ಮೂವತ್ತೆಂಟನೇ ಅಧ್ಯಾಯದವರೆಗೂ, ಆರನೆಯ ದಿನ ಮೂವತ್ತೊಂಬತ್ತರಿಂದ ನಲವತ್ತೆರಡನೆಯ ಅಧ್ಯಾಯದವರೆಗೂ, ಏಳನೆಯ ದಿನ ನಲವತ್ತ ಮೂರರಿಂದ ಐವತ್ತ್ಮೂರು ಅಧ್ಯಾಯಗಳವರೆಗೂ ಹೀಗೆ ಪಾರಾಯಣ ಮುಗಿಸಿ ಪ್ರತಿದಿನ ಪೂಜೆ, ಆರತಿ, ನೈವೇದ್ಯ ಸಲ್ಲಿಸಬೇಕು. ಸಪ್ತಾಹ ಮಾಡುವಾಗ ಒಂದು ಹೊತ್ತು ಊಟ ಮಾಡಿ ನೆಲದಲ್ಲಿ ಮಲಗಬೇಕು. ಪಾರಾಯಣದ ನಡುವೆ ವಿಘ್ನ ಬರಬಾರದು. ಪಾರಾಯಣದ ಮಂಗಳದ ದಿನ ಗುರುಪೂಜೆ, ಅನ್ನದಾನ, ದಂಪತಿ ಪೂಜೆ ಮಾಡಿದರೆ ಫಲ ಸಿದ್ಧಿ, ಗುರುವಿನ ಅನುಗ್ರಹವಾಗುತ್ತದೆ. ಹೀಗೆ ಪಾರಾಯಣ ವಿಧಿಯನ್ನು ಸಿದ್ಧಯೋಗಿಗಳು ನಾಮಧಾರಕನಿಗೆ ತಿಳಿಸಿ ಮರೆಯಾದರು. ಶ್ರೀಗಳೇ ಸಿದ್ಧಯೋಗಿಗಳು ಎಂಬ ರಹಸ್ಯವನ್ನು ಭಕ್ತರು ತಿಳಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆ ಸಂಪೂರ್ಣವಾಯಿತು. ಜೈ ಗುರುದತ್ತ. ಭದ್ರಂ ಶುಭಂ ಮಂಗಳಂ.